ನಮಸ್ಕಾರ ವೀಕ್ಷಕರೇ, kalki films ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. aase ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವೀ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಸೀನಲ್ಲಿ ಕಾಗೆ ಸುಬ್ಬ ಅವ್ರ ಹುಡುಗರ್ಗೆಲ್ಲ ಹೊಡಿತಾ ಇರ್ತಾನೆ. ಎಂತ ಮಕ್ಕರ್ ಕೆಲಸ ಮಾಡಿದಿರೋ ನೀವೆಲ್ಲ, ಇನ್ನ ಒಂದು ತಿಂಗಳು ಯಾವ ನನ್ ಮಗನೂ ಏರಿಯಾದಲ್ಲಿ ಕಾಣಿಸ್ಕೊಳಂಗಿಲ್ಲ, ಕಾಣಿಸ್ಕೊಂಡ್ರೆ ಸೂರ್ಯ ಅಲ್ಲ ನಾನೇ ನಿಮ್ಮನ್ ಸಾಯಿಸ್ಬಿಡ್ತೀನಿ, ಹೋಯ್ತಾ ಇರಿ ಹೋಯ್ತಾ ಇರಿ ಇಲ್ಲಿಂದ ಅಂತ ಕಾಗೆ ಸುಬ್ಬು ಅವ್ರಿಗೆಲ್ಲ ಹೊಡೆದ್ ಕಳಿಸ್ತಾನೆ. ಏನೋ ಕ್ವಾಟ್ಲೆ ನಿನ್ ಅರೇಂಜ್ಮೆಂಟ್ಸು, ಎಲ್ಲಿಂದ ಹಿಡ್ಕೊಂಡ್ ಬರ್ತೀರಾ ಇವ್ರನ್ನೆಲ್ಲ? ಇರ್ಲಿ, ಎಲ್ಲೋಗ್ತಾನ ಸೂರ್ಯ, ಏನ್ ಒಂದೇ ಅವಕಾಶನಾ, ಮತ್ತೆ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ ಅಂತ ಕಾಗೆ ಸುಬ್ಬು ಕಿರ್ಚಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಂಗಡಿನ ಸ್ವಲ್ಪ ದೊಡ್ಡದಾಗ್ ಮಾಡ್ಬೇಕು ಅಂತ ಮೀನಾ ಫೈನಾನ್ಸ್ ಕೇಳಿರ್ತಾಳೆ. ಫೈನಾನ್ಸಿಯರು ಮನೆ ಹತ್ರ ಬಂದಿರ್ತಾನೆ. ಸರ್ ನಮಸ್ಕಾರ, ಇದೇ ನಮ್ಮ ಅಂಗಡಿ ಅಂತ ಮೀನಾ ಹೇಳ್ತಾಳೆ. ನಮಸ್ಕಾರ ಕಣಮ್ಮ ಮೀನಾ. ಮೀನಾ, ನೀನು ದುಡ್ಡು ಕೇಳಿದ್ಯಲ್ಲ, ತಂದಿದ್ದೀನಿ ಕಣಮ್ಮ ಅಂತ ಫೈನಾನ್ಸಿಯರ್ ಹೇಳ್ತಾನೆ. ಅದನ್ನ ಕೇಳಿ ಹಿಂದೆನೆ ನಿಂತಿದ್ದ ಶಾಂತಿ ಶಾಕ್ ಆಗ್ತಾಳೆ. ಇದ್ರ ಮೇಲೆ ಒಂದ್ ಸೈನ್ ಹಾಕಮ್ಮ ಅಂತ ಫೈನಾನ್ಸಿಯರ್ ಹೇಳ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಮನೋಜ್ ರೋಹಿಣಿನ ಹುಡ್ಕೊಂಡು ಪಾರ್ಲರ್ಗೆ ಬರ್ತಾನೆ. ಎಕ್ಸ್ಕ್ಯೂಸ್ ಮೀ, ರೋಹಿಣಿ ಅವರಿದ್ದಾರಾ ಅಂತ ಮನೋಜ್ ಕೇಳ್ತಾನೆ. ಒಳಗಡೆ ಇದ್ದಾರೆ ಸರ್, ಕರಿತೀನಿ ಅಂತ ರಿಸೆಪ್ಷನಿಸ್ಟ್ ಹೋಗ್ತಾರೆ. ಆಗ ಪಾರ್ಲರ್ನ ಬೇರೆ ಬ್ರ್ಯಾಂಡ್ಗೆ ಮಾರಿರೋದ್ನ ನೋಡಿ ಮನೋಜ್ ಶಾಕ್ ಆಗ್ತಾನೆ. ಈ ಸಂಚಿಕೆಯ ಸಂಪೂರ್ಣ ವಿಡಿಯೋಗಾಗಿ ನಮ್ಮ kalki films YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಗೆ ಇಷ್ಟವಾದ ಸೀರಿಯಲ್ ಯಾವುದು ಅಂತ ಕಮೆಂಟ್ ಮಾಡಿ.